ಅನುಭವದ ಗಾಳಕ್ಕೆ ಇಳಿದಾಗ ದೊರಕುವುದು ಅನುಕೂಲ ಮಾಹಿತಿಯು ವಿನಿಯೋಗಕ್ಕೆ. ಅನುಭವದ ಗಾಳಕ್ಕೆ ಇಳಿದಾಗ ದೊರಕುವುದು ಅನುಕೂಲ ಮಾಹಿತಿಯು ವಿನಿಯೋಗಕ್ಕೆ. ಅನುಸರಿಸಿ ಉಪಯೋಗ ಪಡೆದವರು ಒಪ್ಪಿದರೆ ಅನುಮಾನಕೆಡೆಯಿಲ್ಲ ನರಸಿಂಹನೇ. ಅನುಸರಿಸಿ ಉಪಯೋಗ ಪಡೆದವರು ಒಪ್ಪಿದರೆ ಅನುಮಾನಕೆಡೆಯಿಲ್ಲ ನರಸಿಂಹನೇ. ಅನುಭವದ ಗಾಳಕ್ಕೆ ಇಳಿದಾಗ ದೊರಕುವುದು ಅನುಕೂಲ ಮಾಹಿತಿಯು ವಿನಿಯೋಗಕ್ಕೆ. ಅನುಸರಿಸಿ ಉಪಯೋಗ ಪಡೆದವರು ಒಪ್ಪಿದರೆ ಅನುಮಾನಕೆಡೆಯಿಲ್ಲ ನರಸಿಂಹನೇ. ಅನುಮಾನಕೆಡೆಯಿಲ್ಲ ನರಸಿಂಹನೇ. ಬದುಕಿನಲ್ಲಿ ಹಲವಾರು ಬೀಳುಗಳ ಕಂಡವನ ತದಕದಿರು ಇನ್ನಷ್ಟು ಬಲವ ಹಾಕಿ. ಬದುಕಿನಲ್ಲಿ ಹಲವಾರು ಬೀಳುಗಳ ಕಂಡವನ ತದಕದಿರು ಇನ್ನಷ್ಟು ಬಲವ ಹಾಕಿ. ಬದಲಿ ಮಾರ್ಗದಲಿಹುದು ಸುಖವೆಂಬ ಭ್ರಮೆಯಲ್ಲಿ, ಬದಲಿ ಮಾರ್ಗದಲಿಹುದು ಸುಖವೆಂಬ ಭ್ರಮೆಯಲ್ಲಿ ಬದುಕುತ್ತ ಇರಲವನು ನರಸಿಂಹನೇ. ಬದಲಿ ಮಾರ್ಗದಲಿಹುದು ಸುಖವೆಂಬ ಭ್ರಮೆಯಲ್ಲಿ ಬದುಕುತ್ತ ಇರಲವನು ನರಸಿಂಹನೇ. ಬದುಕಿನಲ್ಲಿ ಹಲವಾರು ಬೀಳುಗಳ ಕಂಡವನ ತದಕದಿರು ಇನ್ನಷ್ಟು ಬಲವ ಹಾಕಿ. ಬದಲಿ ಮಾರ್ಗದಲಿಹುದು ಸುಖವೆಂಬ ಭ್ರಮೆಯಲ್ಲಿ ಬದುಕುತ್ತ ಇರಲವನು ನರಸಿಂಹನೇ. ಬದುಕುತ್ತ ಇರಲವನು ನರಸಿಂಹನೇ. ಅರಸನು ಅಮ್ಮನಿಗೆ ಮಗನೆಂದು ತಿಳಿಯುತ್ತ ಇರಬೇಕು ಗೌರವವ ಸಲ್ಲಿಸುತ್ತ. ಅರಸನು ಅಮ್ಮನಿಗೆ ಮಗನೆಂದು ತಿಳಿಯುತ್ತ ಇರಬೇಕು ಗೌರವವ ಸಲ್ಲಿಸುತ್ತ.
ಅರಿಯುತ್ತ ಕೊರತೆಯನು ಪರಿಹಾರ ಸೂಚಿಸುತ್ತ, ಅರಿಯುತ್ತ ಕೊರತೆಯನು ಪರಿಹಾರ ಸೂಚಿಸುತ್ತ ಹರಿಸುತ್ತ ಒಲವನ್ನು ನರಸಿಂಹನೇ. ಅರಸನು ಅಮ್ಮನಿಗೆ ಮಗನೆಂದು ತಿಳಿಯುತ್ತ ಇರಬೇಕು ಗೌರವವ ಸಲ್ಲಿಸುತ್ತ ಅರಿಯುತ್ತ ಕೊರತೆಯನು ಪರಿಹಾರ ಸೂಚಿಸುತ್ತ, ಅರಿಯುತ್ತ ಕೊರತೆಯನು ಪರಿಹಾರ ಸೂಚಿಸುತ್ತ ಹರಿಸುತ್ತ ಒಲವನ್ನು ನರಸಿಂಹನೇ, ಹರಿಸುತ್ತ ಒಲವನ್ನು ನರಸಿಂಹನೇ.